ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರು, seventh pay commission report ಪ್ರಕಾರ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಎಷ್ಟು ಸಿಗಲಿದೆ, ಅದರದ್ದು ಲೆಕ್ಕಾಚಾರ ಏನು, ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕಿಂತ ಮೊದಲು ರಿಟೈರ್ಡ್ ಆದವರು ಮತ್ತು ನಂತರ ರಿಟೈರ್ಡ್ ಆದವರು ಅವರಿಗೆ ಎಷ್ಟು ಪೆನ್ಷನ್ ಸಿಗತ್ತೆ ಮತ್ತು ಕುಟುಂಬ ಪಿಂಚಣಿ ಸಿಗತ್ತೆ ಅನ್ನೋದ್ರ ಬಗ್ಗೆ ಲೆಕ್ಕಾಚಾರದ ಮಾಹಿತಿ ತಂದಿದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇದೇ ತಿಂಗಳ ಹದಿನಾರನೇ ತಾರೀಕು seventh pay commission ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಯಾವ ಯಾವ ಸೌಲಭ್ಯ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿದ್ದೀನಿ. ಈ ದಿನ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿ ಪಡೆಯುತ್ತಿರುವಂಥ ನೌಕರರಿಗೆ seventh pay commission ಪ್ರಕಾರ ನಿವೃತ್ತಿ ವೇತನ ಎಷ್ಟು ಹೆಚ್ಚಳ ಆಗತ್ತೆ, ಅದರ ಲೆಕ್ಕಾಚಾರ ಯಾವ ರೀತಿ ಮಾಡೋದು, ಕುಟುಂಬ ಪಿಂಚಣಿ ಯೋಜನೆಯ ಲೆಕ್ಕಾಚಾರ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಏನಾದರೂ ರಿಟೈರ್ಮೆಂಟ್ ಆಗಿದ್ದರೆ ನಿಮ್ಮ ಬೇಸಿಕ್ಕು ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ ಅಂತ ಅಂದ್ಕೊಳ್ಳಿ. ಅದಕ್ಕೆ ಮೂವತ್ತೊಂದು ಪರ್ಸೆಂಟು ಡಿ ಎ ಆ್ಯಡ್ ಆದರೆ ಹನ್ನೆರಡು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ಆಗುತ್ತೆ. ಅದಕ್ಕೆ twenty seven point five percent fitment ಅಂದರೆ ಹತ್ತು ಸಾವಿರದ ಆರುನೂರ ಎಂಬತ್ನಾಲ್ಕು ರೂಪಾಯಿ ಆಗುತ್ತೆ. ಟೋಟಲ್ ಅರವತ್ತೊಂದು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ, ಮೂಲ ವೇತನದ ಪ್ರಕಾರ ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಇದ್ದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಐವತ್ತೆರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ, ಐವತ್ತೆರಡು ಸಾವಿರದ ಎಂಟುನೂರಿಂದ ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ, ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿ ಇಂಕ್ರಿಮೆಂಟ್ ಇದೆ. ಅರವತ್ತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಯಿಂದ ಅಂದರೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಎಪ್ಪತ್ತ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗಿದ್ರೆ ನಿಮ್ಮ ಇಂಕ್ರಿಮೆಂಟು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಎಂಬತ್ತೈದು ಸಾವಿರದ ಆರುನೂರು ರೂಪಾಯಿ ಇದ್ದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ತೊಂಬತ್ತ ಎರಡು ಸಾವಿರದ ಐನೂರು ರೂಪಾಯಿವರೆಗೆ. ಅರವತ್ತೊಂದು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ಯಾವ ವೇತನ ಶ್ರೇಣಿಯಲ್ಲಿ ಬರುತ್ತೆ ಅಂದರೆ ಐವತ್ತೆಂಟು ಸಾವಿರದ ಎಂಟುನೂರ ಮೂವತ್ತು ಮುನ್ನೂರು ರೂಪಾಯಿಯಿಂದ ಅರವತ್ತ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಮಧ್ಯದಲ್ಲಿ ಬರುತ್ತೆ. ಅದಕ್ಕೆ ನಾವು ಕ್ಯಾಲ್ಕುಲೇಷನ್ ಹಾಕಬೇಕಾಗತ್ತೆ.
ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಇಂಕ್ರಿಮೆಂಟ್ ಅಂದರೆ ಸಾವಿರದ ಐನೂರು ರೂಪಾಯಿ, ಮತ್ತೊಂದು ಇಂಕ್ರಿಮೆಂಟು ಸಾವಿರದ ಐನೂರು ರೂಪಾಯಿ, ಟೋಟಲ್ಲು ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಟೋಟಲ್ ಆಗುತ್ತೆ. ಮೂರು ಇಂಕ್ರಿಮೆಂಟನ್ನು ನಾವು ಆ್ಯಡ್ ಮಾಡ್ಕೊಂಡ್ರೆ, ಕೆಲವರು ಎರಡು ಇಂಕ್ರಿಮೆಂಟ್ ಆ್ಯಡ್ ಮಾಡ್ಕೊಬೋದು, ಕೆಲವರು ಒಂದು ಇಂಕ್ರಿಮೆಂಟ್ ಆ್ಯಡ್ ಮಾಡ್ಕೊಂಬಿಟ್ಟು ರಿಟೈರ್ಡ್ ಆಗಿರೋ ಡೇಟಿಗೆ ಸಂಬಂಧಿಸಿದಂತೆ ಆ್ಯಡ್ ಮಾಡ್ಕೊಂಡು ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಮಾಡ್ಕೊಳ್ಳೋಣ. ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗೆ ನೀವು ಮೂವತ್ತು ವರ್ಷ ಸರ್ವಿಸನ್ನು ಮಾಡಿದರೆ ಫುಲ್ ಪೆನ್ಷನ್ನು ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಮೂವತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಆಗತ್ತೆ. ಇದಕ್ಕೆ ಡಿ ಎ, ಈಗಿನ ಡಿ ಎ ಮತ್ತು ಬೇರೆ ಅಲೋವೆನ್ಸ್ಗಳನ್ನು ಸೇರ್ಕೊಂಡು ಪ್ರತ್ಯೇಕ ಲೆಕ್ಕಾಚಾರ ಮಾಡಿಕೊಂಡು ನಿಮ್ಮ ನಿವೃತ್ತಿ ವೇತನ ಸಿಗತ್ತೆ. ಅದೇ ನಿಮ್ಮ ಕುಟುಂಬ ಪಿಂಚಣಿ ಯೋಜನೆ ಅಂದರೆ ತರ್ಟಿ ಪರ್ಸೆಂಟು ಕುಟುಂಬ ಪಿಂಚಣಿ ಯೋಜನೆ ಅಂದರೆ ಹದಿನೆಂಟು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಕುಟುಂಬ ಪಿಂಚಣಿ ಆಗತ್ತೆ. ಇದು ನಿಮ್ಮ ಹೊಸ ವೇತನದ ಶ್ರೇಣಿಯ ಪ್ರಕಾರ ಅಂದರೆ seventh pay commission ಪ್ರಕಾರ ಇದಕ್ಕೆ ಟಿ ಎ ಮತ್ತು ಡಿ ಎಗಳು ಇನ್ಕ್ಲೂಡ್ ಆಗತ್ತೆ. ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ನಿಮಗೆ ಕ್ಯಾಲ್ಕುಲೇಷನನ್ನು ಮಾಡ್ಕೊಬೋದು. ಅದೇ ರೀತಿ ನಿಮಗೆ ಇಪ್ಪತ್ತು ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಏನು ರಿಟೈರ್ಡ್ ಆಗಿದ್ದಾರ ಅಂಥವರಿಗಾಗಿ ಬೇರೆ ರೀತಿ ಸೂತ್ರಗಳನ್ನು ಬಳಸ್ತೀವಿ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿರುವಂಥ ಸರ್ಕಾರಿ ನೌಕರರ ಪರಿಷ್ಕೃತ ನಿವೃತ್ತ ವೇತನ ಮತ್ತು ಕುಟುಂಬ ಪಿಂಚಣಿ ಯೋಜನೆಗೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಇದ್ದ ಮೂಲ ವೇತನ ಮತ್ತು ಕುಟುಂಬ ಪಿಂಚಣಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂತೆ ಶೇಕಡ ಮೂವತ್ತೊಂದರಷ್ಟು ಡಿ ಎ, ಅದ್ರ ಜೊತೆಯಲ್ಲಿ ಒಂದು ಏಳು ಇಪ್ಪತ್ತೆರಡರಲ್ಲಿ ಇದ್ದಂತೆ ಮೂಲ ವೇತನಕ್ಕೆ ನಿವೃತ್ತಿ ವೇತನ ಮತ್ತು ಕುಟುಂಬ ವೇ ನಿವೃತ್ತಿ ವೇತನಕ್ಕೆ twenty seven point five percent ಸ್ಪ್ಲಿಟ್ಮೆಂಟನ್ನು ಸೇರಿಸ್ಕೊಂಡು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ರಿಟೈರ್ಡ್ ಆದವರಿಗೆ ನಾವು ಕುಟುಂಬ ಪಿಂಚಣಿ ಯೋಜನೆ ಮತ್ತು ನಿವೃತ್ತಿ ವೇತನವನ್ನು ಕ್ಯಾಲ್ಕುಲೇಷನನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದನ್ನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನೀವೇನಾದರೂ ಒಂದು ಏಳು ಇಪ್ಪತ್ತೆರಡಕ್ಕಿಂತ ಮೊದಲು ನಿವೃತ್ತಿ ಆಗಿದ್ದರೆ ಅಂಥವ್ರಿಗೆ ನಿಮ್ಮ ನಿವೃತ್ತಿ ವೇತನ ಫಿಕ್ಸ್ ಆಗಿರೋದು ಮೂವತ್ತೊಂದು ಸಾವಿರದ ನಾನ್ನೂರು ರೂಪಾಯಿಗೆ ಫಿಕ್ಸ್ ಆಗಿದೆ ಅಂದ್ಕೊಳ್ಳಿ. ಅದಕ್ಕೆ thirty one percent D A ಅಂದರೆ ಒಂಬತ್ತು ಸಾವಿರದ ಏಳುನೂರ ಮೂವತ್ತ ನಾಲ್ಕು ರೂಪಾಯಿ ಆಯಿತು. ಅದಕ್ಕೆ ಸರ್ಕಾರ seventh pay commission ರೆಕಮೆಂಡ್ ಮಾಡಿರೋಂಥ twenty seven point five percent fitment ಅಂದರೆ ಎಂಟು ಸಾವಿರದ ಆರುನೂರ ಮೂವತ್ತ ಐದು ರೂಪಾಯಿ ಆಗತ್ತೆ. ಈ ಮೂರನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ನಿಮ್ಮ ಹೊಸ ಏನು ನಿವೃತ್ತಿ ವೇತನ ನಲವತ್ತೊಂಬತ್ತು ಸಾವಿರದ ಏಳುನೂರ ಅರವತ್ತ ಒಂಬತ್ತು ರೂಪಾಯಿ ಆಗತ್ತೆ. ಅದೇ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಂತರ ಏನಾದ್ರು retired ಆದವರಿಗೆ ಒಂದು ಅಥವಾ ಎರಡು ಇಂಕ್ರಿಮೆಂಟನ್ನು ಸೇರಿಸಿ ಅವರಿಗೆ ನಿವೃತ್ತಿ ವೇತನನ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಬಟ್ ನೀವು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲೇ retired ಆಗಿರೋದ್ರಿಂದ ನಿಮಗೆ ಯಾವುದೇ ಇಂಕ್ರಿಮೆಂಟ್ಗಳು ಸೇರೋದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ಏನಿತ್ತೋ ಅದೇ ಪಿಂಚಣಿ, ಆ ಪಿಂಚಣಿಗೆ ನಿಮಗೆ ಮೂವತ್ತೊಂದು ಪರ್ಸೆಂಟು ಡಿ ಎ ಮತ್ತು ಫಿಟ್ಮೆಂಟನ್ನು ಸೇರಿಸಿ ಲೆಕ್ಕಾಚಾರ ಮಾಡ್ತಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಏನಿತ್ತು, ಕನಿಷ್ಠ ಇದೆ ಕರ್ನಾಟಕದಲ್ಲಿ ಕನಿಷ್ಠ ನಿವೃತ್ತಿ ವೇತನ ಏನಿತ್ತು ಎಂಟು ಸಾವಿರದ ಐನೂರಿಂದ ಎಂಬತ್ನಾಲ್ಕು ಸಾವಿರ ಇತ್ತು. ಆ ಲೆಕ್ಕಾಚಾರದಲ್ಲೇ ಲೆಕ್ಕಾಚಾರ ಮಾಡ್ಕೊಂಡು ಇದು ಮಾಡ್ತಾರೆ. ಈ ಹೊಸ ವೇತನದ ಪ್ರಕಾರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು retired ಆದವ್ರಿಗೆ ಸ್ವಲ್ಪ ಕಡಿಮೆ ಬರುತ್ತೆ, ನಂತರ retired ಆದಂಥವರಿಗೆ ಫುಲ್ ಪೆನ್ಷನ್ನು ಜಾಸ್ತಿ ಸಿಗತ್ತೆ. ಬಟ್ಟು ನಾವು ಸೆವೆಂತ್ ಪೇ ಕಮಿಷನ್ನಲ್ಲಿ ಕೇಳ್ಕೊಂಡಿರೋದು ಇಷ್ಟೇ, ಮೂವತ್ತು ಪರ್ಸೆಂಟ್ ಇದ್ದಂಥ ಕುಟುಂಬ ಪಿಂಚಣಿ ಯೋಜನೆಯನ್ನು ನಮಗೆ ನಲವತ್ತು ಪರ್ಸೆಂಟಿಗೆ ಏರಿಕೆ ಮಾಡಬೇಕು ಅಂತ ಮನವಿ ಸಲ್ಲಿಸಿದ್ದು. ಬಟ್ಟು ವೇತನ ಆಯೋಗ ಇದ್ರ ಬಗ್ಗೆ ಯಾವುದೇ ಶಿಫಾರಸು ಮಾಡ್ದೇ ತರ್ಟಿ ಪರ್ಸೆಂಟನ್ನೇ ಮುಂದುವರ್ಸ್ಕೊಬೇಕು ಅಂತ ಹೇಳಿದೆ. ಅದೇ ರೀತಿ ನಿವೃತ್ತಿ ವೇತನ ಅಂದರೆ ಫುಲ್ ಪೆನ್ಷನ್ನು ತರ್ಟಿ ಇಯರ್ಸ್ ಇರೋದನ್ನು ಟ್ವೆಂಟಿ ಫೈವ್ ಇಯರ್ಸಿಗೆ ಇನ್ಕ್ರೀಸ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದು. ಬಟ್ ಅದ್ರ ಬಗ್ಗೆ ಕೂಡ ಸೆವೆಂತ್ ಪೇ ಕಮಿಷನ್ ಗಮನ ಹರಿಸಿಲ್ಲ. ಈ ಎರಡು ಬೇಡಿಕೆಗಳನ್ನು ಸರ್ಕಾರ ಗಮನ ಹರಿಸಿ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.